ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ, ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾ ಈಗ ಚಾ ಮಾಡೀನಿ ಚಂದ, ಅದ್ರಕ್ಕೆ ಹಾಕೇಸಿ ಚಂದ ಕುದಿಸಿ ಚಾ ಮಾಡೀನಿ. ಹಾಲು ತೊಗೊಂಬಂದು ತರ್ಲಕ್ಕೆ ಹೋಗ್ಲಿಲ್ಲ, ನಾ ಏನು ಮಾಡಲಿ ರೀ? ಇದು ನನ್ನ ಸಲುವಾಗಿ ಅಂದ್ರೆ ಇದು ನೀರು ಗರಂ ಮಾಡ್ಕೊಂಡೀನಿ. ಅವ್ರು ಕರಿ ಚಾನೇ ಕುಡಿತಾರಂತ, ಬಿಸ್ಕಿಟ್ ತಿಂತಾರಂತ, ತಿನ್ನಲ್ಲಾಕ್ರಿ. ಎಲ್ಲನೂ ರಾಟಿ ಹಾಕ್ಬೇಕಲ್ರಿ ಮಕ್ಳಿಗೆ, ಹೌದಿಲ್ಲ? ಸೊ ಒಂದಿಷ್ಟು ಹಲ್ವಾ ಮತ್ತು ಒಂದಿಷ್ಟು ಚೂಡ ಒಯ್ತೀನಿ ಅಂದಾರ ಅವ್ರಿಬ್ರು. ಅವ್ರಿಬ್ರಿಗೆ ಇದು ಪ್ಯಾಕ್ ಮಾಡ್ಕೊಡ್ಲಕತ್ತೀನಿ ನೋಡ್ರಿ. ಅವ್ರಿಬ್ರು ರೆಡಿ ಆಗ್ಲಕತ್ತಾರ ಈಗ. ಹಂಗೆ ನೋಡಕ್ಕೂ ಹೊಂಟಾರ, ಏನೇನು ನಡ್ಸಾಳಿಕೆ ಅಂತ ಎಸೇನ. ಐತಿಲ್ಲ ರೆಡಿ ನಿಮ್ದು ಇಬ್ರದು? ಹ್ಞೂ, ಆಯ್ತು, ಜಲ್ದಿ ರೆಡಿ ರೆಡಿ ಹ್ಞೂ, ಆಯ್ತು, ಜಲ್ದಿ ಸಾಕು ಸೈಕೋ ಸರ್ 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 ಸಾಕು ಸೈಕೋ.
मम्मी मैं आ गया.
ಹೋಗಾರ ಅವ್ರು ಮೂರು ಮಂದಿ ರೆಡಿ ಆಗ್ಲತ್ತಾರ ನೋಡಿ. ಹಾಗೆ ಹೀಟ್ರನ್ನು ಹಚ್ಕೊಂಡ್ರೆ ಮನಿ ಎಷ್ಟು ಮಾಡಿದ್ರು ಮತ್ತೆ ಲಾಸ್ಟಿಗೆ ಅಲ್ಲೇ ಬರ್ತದಂತ ಕೋಶಿಶ್ ಮಾಡ್ತೀನಿ ಖರಾಬ್ ಮಾಡಬಾರ್ದಂತ.
कोशिश करने वाले की कभी हार होती है.
ಹ್ಞೂ ಹ್ಞೂ ಎಲ್ಲರಿಗೆ ಗುಡ್ ಮಾರ್ನಿಂಗ್ ಹೇಳ್ರಿ ಇಬ್ರು.
ಗುಡ್ ಮಾರ್ನಿಂಗ್, ಬೆಳಗ್ಗೆ ಶುಭೋದಯ.
ಬೆಳಗಿನ ಶುಭೋದಯ.
ಬರೀ ಗಜಲ್ ನಮ್ಮ ಚಿಕ್ಕು.
ಹ್ಞೂ.
ಹಾಕ್ತೀನಿ.
ನೋಡ್ರಿ, ಅಣ್ಣದವ್ರಿಗೆ ಕರ್ಕೊಂಡು ಈಗ ಸ್ಕೂಲಿಗೆ ಹೊಂಟೀನಿ. ಹೋಗಿ ಹಂಗೆ ಹೊಂಟದ ನೋಡ್ರಿ, ಬಾಯಿನ ಹೋಗಿ ಹಂಗೆ ಹೊಂಟದ ನೋಡ್ರಿ. ಈಗ ಅಣ್ಣದವ್ರಿಗೆ ಸ್ಕೂಲಿಗೆ ಬಿಟ್ಟು ಬರ್ತೀನಿ ಹೋಗ್ಕೆ ಸೀನಾರಿ ಬಡ ಬಡ. ಅಣ್ಣದವ್ರಿಗೆ ಬಿಟ್ಟು ಮನೆಗೆ ಹೋಗ್ಲಕತ್ತೀನಿ ನೋಡ್ರಿ. ಚಳಿ ಅಂದ್ರೆ ಏನು ಭಯಂಕರ ಚಳಿ ಹತ್ಲಾಕತ್ತದ್ರಿ ಡೆಲ್ಲಿದಾಗ. ಆ ಕಡಿದ್ದು ಈ ಕಡಿದ್ದು ಎಲ್ಲ ಕಡಿದ್ದು ಚಳಿ ಚಳಿ. ಹೋಗಂಬರ್ರಿ ಮನೆಗೆ. ಹೊಗೆ ಹಂಗೆ ಹೊಂಟದ ನೋಡ್ರಿ, ಫುಲ್ ಹೊಗಿ ಹೊಗಿ ಹೊಂಟದ. ಬಾಯಿ ಮೂಗ್ರೆ ಪೂರಾ ತ್ರಾಸ ಕೊಡ್ಲಕತ್ತದ. ಮನೆಗೆ ಹೊಂಟಿ ನೋಡ್ರಿ, ಬರ್ರಿ ಮನೆಗೆ ಹೋಗಮ್. ನೋಡ್ರಿ, ನಾ ತೊಗರಿಬೇಳೆ ಹಸನ್ ಮಾಡ್ಕೊಳಕತ್ತೀನಿ ಬಡ ಬಡ. ತೊಗರಿಬೇಳೆ ಮತ್ತಂದ್ರೆ ಇದಿಷ್ಟು ಹೆಸರುಬೇಳೆ ಅದ, ಎರಡು ಮಿಕ್ಸ್ ಮಾಡ್ಕೇಸಿಂದ್ರ ನಾನು ಪಲ್ಯ ಮಾಡ್ಬೇಕಂತಲ್ಲಕತ್ತೀನಿ ರೀ. ಎರಡು ಸೇರಿಸ್ಕೇಸಿಂದ್ರ ಪಲ್ಯ ಮಾಡ್ಬೇಕಲ್ಲಕತ್ತೀನಿ. ಮತ್ತು ಒಂದಿಷ್ಟು ಚಪಾತಿ ಮಾಡಿಬಿಡ್ತೀನಿ. ಚಿಕ್ಕು ಮಿಕ್ಕು ಇಬ್ರು ಸ್ಕೂಲಿಗೆ ಹೋಗಾರ, ಅವ್ರದ್ದು ಟೆಸ್ಟ್ ನಡ್ದದ. ಅದಕ್ಕೋಸ್ಕರ ನಾವು ಏನಂದ್ರು, ನಂಗೆ ಏನು ಟಿಫಿನ್ ಮಾಡಬೇಡ ಮಮ್ಮಿ, ಇಲ್ಲಾಂದ್ರೆ ನಮ್ಮ ಪಾಸ್ತಾ ಮ್ಯಾಗಿ ಮಾಡ್ಕೊಡೋಣ ಅಂದ. ಪಾಸ್ತಾ ಮ್ಯಾಗಿ ಗೀಗಿ ಬೇಡ, ಸುಮ್ಮನೆ ಚುಡುವ ಇತ್ತು ಮತ್ತಂದ್ರೆ ಹಲ್ವಾ ಇತ್ತಲ್ರಿ. ಅವು ಎರಡು ಏನು ಅವಲಕ್ಕಿ ಚುಡುವ ಮತ್ತು ಹಲ್ವಾ ಎರಡು ಮಾಡೀನಿ, ಎರಡು ಕೊಟ್ಬಿಟ್ಟಿನಿ. ಜಲ್ದಿ ಬರ್ತಾರೆ ಅವ್ರು, ಹನ್ನೊಂದುವರೆ ಹನ್ನೆರಡರ ಒಳಗೆ ಬಂದುಬಿಡ್ತಾರೆ ಅವ್ರ ಮನೆಗೆ. ಆಯ್ತು ಅನ್ಕತನ ನಡೀತದೆ. ಹಂಗೆ ಚಾ ಬಿಸ್ಕಿಟ್ ತಿಂದಾರ ಇಬ್ಬರು ಫ್ರೆಂಡ್ಸ್ಗಳ ಜೊತೆ ಹಾಗೆ ಶೇರಿಂಗ್ ಅದು ಮಾಡ್ಕೋತಾರೆ ಅವರು. ಹಂಗೆ ಜಲ್ದಿನೇ ಬರ್ತಾರೆ. ಈಗ ಬಡ ಬಡ ಏನು ಮಾಡ್ತೀನಿ, ಕುಕ್ಕರ್ದಾಗ ಹಾಕಿದಕ್ಕೆ ಸೀಟಿ ಹೊಡಿಸ್ತೀನಿ. ಇನ್ನೊಂದಿಷ್ಟು ರೈಸ್ ಉಳ್ದದ್ರಿ. ಈಗ ಇನ್ನು ರಾತ್ರಿ ಇದಿಷ್ಟು ರೈಸ್ ಅದ, ಇದಿಷ್ಟು ರೈಸ್ ತಕ್ಕೊಂಡ್ಬಿಡ್ತೀನಿ. ಮತ್ತು ಇದು ಕುಕ್ಕರ್ ಒಂಜ ಕುಕ್ಕರ್ಸಿ ಇದ್ರಾಗೆ ಹಾಕೇಸಿಂದ್ರೆ ಇದು ಪ ಇದು ಕುದಿಸ್ಕೊಂಡು ಆಮ್ಯಾಗ ಇದಕ್ಕೆ ನಾ ಪಾಣ ಹೊಡ್ಕೊತೀನಿ ರೀ. ಹಾಗೆ ಒಂದಿಷ್ಟು ಚಪಾತಿ ಮಾಡ್ಕೊತೀನಿ. ಬಡ ಬಡ ಸಂತೋಷ್ನು ಹೋಗ್ಯಾರ ಆಫೀಸ್ಗೆ. ಅಲ್ಲೇ ಆಫೀಸ್ ಕ್ಯಾಂಟೀನ್ದಾಗೆ ಊಟ ಮಾಡ್ತೀನಿ. ಮತ್ತು ನನಗೆ ಒಬ್ಬನ ಸಲುವಾಗಿ ಎಲ್ಲ ಅಡುಗೆ ಮಾಡ್ತೀನಿ, ಬ್ಯಾಡ ಹೋಲ್ಬಿಡು, ಮೊದಲೇ ಚಳಿ ಅದ, ಮತ್ತೆಲ್ಲಿ ಮತ್ತೆ ಬಡ ಬಡ ಮಾಡ್ಕೋತ ನಿಂದಿರ್ತೀನಿ. ಅಂಥದ್ರಾಗ ತರಕಾರಿ ಒಂದಿಲ್ಲ ರೀ. ಆ ಬ್ಯಾಳಿ ಗಿಳಿ ಒಯ್ಯಲ್ರಿ, ತರಕಾರಿ ಇದ್ರೆ ಅಷ್ಟೇ ಒಯ್ತಾನೆ ಸಂತೋಷ. ಸೊ ಅಲ್ಲ ಬ್ಯಾಡ, ನಾ ಅಲ್ಲಿ ಆಫೀಸ್ ಕ್ಯಾಂಟೀನ್ನಾಗೆ ಉಣ್ತೀನಿ ಅಂದ್ರೆ ನಿನ್ನೆ ತರಕಾರಿ ತರ್ಲಕ್ಕೆ ಹೋಗಿಲ್ರಿ. ನಿನ್ನ ಮನೆಗಿಂದ ಯಾಕೆ ಹೋಗ್ಯದ ಅಂಥದ್ರಾಗ ನಿನ್ನ ಫಸ್ಟ್ ಆಫೀಸ್ಗೆ ಹೋಗಿದ ಒಂದು ಮೂಡ್ ಪೂರ ಆಫ್ ಆಗಿತ್ತು. ಹಂಗೆ ತಾಮೇಲೆ ನಾವು ಯಾರೂ ಹೊರಗೆ ಹೋಗ್ಲಿಲ್ಲ ರೀ, ಒಟ್ಟು ಮನೆಗೆ ಇದ್ದಿದ್ವಿ ನಾವು ನಿನ್ನೆ.
ತರಕಾರಿದವು ಬರ್ತಾನೆ ಏನಂದ್ರೆ ತರಕಾರಿದವನು ಬರಲಿ, ಈಗ ಏನ್ರಿ ತಳಗ ಏನ್ರಿ ತೊಗೋಬೇಕು ಮಾಡ್ಬೇಕಂತಂದ್ರೆ. ಈಗ ಇರಲಿ, ಎರಡು ಬ್ಯಾಳಿ ಮಿಕ್ಸ್ ಮಾಡ್ಕೇಸಿಂದ್ರ ಇವು ಸೀಟಿಗೆ ಇಡ್ತೀನಿ, ಹಾಗೆ ಹಿಟ್ಟು ನಾದ್ಕೋತೀನಿ. ಹಿಟ್ಟು ನಾದ್ಕೊಂಡು ಕೇಸಿಂದ್ರ ಹಾಸ್ಕಿರಿ ಎಲ್ಲನ ತೆಗೆದೇ ಇಟ್ಟೀನಿ ಈಗ ಮನೀರೆ ಹಾಗೆ ಎಲ್ಲ ಸಾಪಿ ಅದ. ಇವೆಲ್ಲ ಡಬ್ಬಿಗಳದಾಗ ಎಲ್ಲ ಬ್ಯಾಳಿ ತುಂಬಿಡಬೇಕು. ಹಾಗೆ ಇದಿಷ್ಟು ಏನು ಮಾಡ್ತೀನಿ, ಬಡ ಬಡನ ಕಸ ಗುಡಿಸ್ಕೊಂಡ್ಬಿಡ್ತೀನಿ ನೋಡ್ರಿ. ನಮ್ಮ ಮನ್ಯಾಗ ಎಲ್ಲರೂ ಹೇಳ್ತಿದ್ದರು ಏನಂದ್ರೆ ಬೆಳಗ್ಗೆ ಹಸ್ಬೆಂಡ್ ಆಫೀಸ್ಗೆ ಹೋಗೋ ಟೈಮ್ನಾಗ ಯಾ ಇಲ್ಲಂದ್ರೆ ಅವ್ರು ಹೇಳಕ್ಕಿತ್ತಪ್ಪ ಎಲ್ಲಾನೇ ಅಂದ್ರೆ ಅವ್ರು ಹೋಗೋಕ್ಕಿತ್ತಪ್ಪ ಎಲ್ಲಾನೇ ಎಲ್ಲ ಕಸ ಗಿಸ ಗುಡಿಸ್ಕೋಬೇಕಂತ ಮನ್ಯಾಗಿಂದು. ಇಲ್ಲಾಂದ್ರೆ ಅವ್ರು ಹೋಗಿ ಆಫೀಸ್ಗೆಲ್ಲ ಮುಟ್ಟಿದ್ವಾಗ ಆಮ್ಯಾಗ ಮಾಡ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ಇದು ನೋಡಿ ನಂಬಬೇಕು ನಂಬಾರ್ದು ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಮನ್ಯಾಗ ನಮ್ಮ ದೊಡ್ಡೋರು ಹೇಳ್ಯಾರಂದ್ರೆ ಅವ್ರ ಮಾತಿನೋ ಮರ್ಯಾದೆ ಕೊಡ್ಬೇಕಾಗ್ತದ, ಹೌದಿಲ್ಲ? ಅಣ್ಣ ರಾತ್ರಿ ವೇಳೆನೂ ಕಸ ಗುಡಿಸ್ಬಾರ್ದು ಅಂತ. ಇದ್ದಿದ್ದು ಒಂದು ರೂಮ್ ಐತ್ರಿ, ಹೌದಿಲ್ಲ? ಚಿಕ್ಕೋಣ ಮಿಕ್ಕೋಣ ಇಬ್ಬರು ಇಲ್ಲಿ ಮ್ಯಾಗ ಮಕ್ಕೋತಾರ, ನಾನು ಸಂತೋಷ ಇಲ್ಲಿ ತೆಳಗೆ ಮಕ್ಕೋತೀವಿ ರೀ. ಅವಾಗ ಆನ್ the spot ಎಲ್ಲ ಕೆಲಸಗಳು ಆಗಲ್ಲಲ್ರಿ. ಎದ ಬಳಕಂತೂ ನೋಡ್ರಿ ಎಲ್ಲರಲ್ಲೇ ಬೆಡ್ ಇತ್ತು, ಎಲ್ಲರೂ ಮ್ಯಾಗೆ ಮಕ್ಕೋದಂತ ತೆಳಗಿಂದೆಲ್ಲ ಗುಡಿಸ್ಕೋಬೋದು, ಒರೆಸ್ಕೋಬೋದು, ಎಲ್ಲ ಮಾಡ್ಕೋಬೋದು. ಬಟ್ ಇದ್ದಿದ್ದು ಒಂದು ರೂಮ್ ಅದ, ಒಂದು ರೂಮ್ನಾಗ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ರೀ ಎಲ್ಲಾನು. ಹಂಗಂತ ಕೇಸಿಂದ ಬೆಳಗ್ಗೆ ಕಸ ಏನು ಅವ್ರೆಲ್ಲ ಹೋದ ಬಳಕೆ ನಾನು ಆಮ್ಯಾಗ ಆರಾಮ್ಸೆ ರಿಲ್ಯಾಕ್ಸ್ ಆಗಿ ಹತ್ತಕ್ಕೆ ಹಂಗೆ ಗುಡಿಸ್ಕೋತೀನಿ ನೋಡ್ರಿ. ಅಲ್ಲಿ ತನಕ ಏನೋ ಗುಡಿಸ್ಕೊ ಸಂತೋಷ್ ಆಫೀಸ್ಗೆ ಹೋಗಿ ಮುಟ್ಬಿಡ್ತಾನೆ ನೋಡು, ಫೋನ್ ಮಾಡ್ತಾನೆ, ಹಾಂ ನಾ ಬಂದೀನಿ ಅಂಬಿಕಾ ಅಂತ. ಅದಾದ ಬಳಿಕ ಆಮ್ಯಾಗ ನಾ ಕಸ ಗುಡಿಸ್ಕೋತೀನಿ ನೋಡ್ರಿ. ಅಲ್ಲಿ ತನಕ ನಾನು ಕಸ ಗುಡಿಸ್ಕೊಂಗೇ ಇಲ್ಲ. ಇಲ್ಲಾಂದ್ರೆ ನನ್ನ ಕೈಲಿ ಐತಂದ್ರೆ ಪಟ ಪಟ ಮುಂಜಾನೆ ಎದ್ದೇವಲ್ಲ ಜಲ್ದಿನೇ, ಹಾಸಿಗೆ ತೆಗ್ದೇವಲ್ಲ, ಪಟ ಪಟ ಹಾಗೆ ಗುಡಿಸ್ ಒಂದೇ ರೂಮದಲ್ಲಿ ಜಡ ಜಡ ಗುಡಿಸ್ಕೋತೀನಿ. ಬಟ್ ಏನಾನ ಕೆಲಸ ಮಾಡ್ಲತ್ತ ಏನ್ರ ಅಡುಗೆ ಮಾಡಕತ್ತ ಏನ್ರ ಹಂಗೆ ಹಿಂಗೆ ಇತ್ತಂದ್ರೆ ಆಗಂಗಿಲ್ಲ ರೀ. ಹೆಂಗದ ನೋಡ್ರಿ ಪ್ರೊಸೀಜರ. ಏನಿಲ್ಲ, ಪಟ್ ಅಂತ ಕೇಸ್ ಏನು ಮಾಡ್ತೀನಿ, ಫಸ್ಟ್ ಬ್ಯಾಳಿಗೆ ಇಡ್ತೀನಿ, ಹಿಟ್ಟು ನಾದ್ಕೋತೀನಿ, ಕಸ ಗುಡ್ಸ್ಕೋತೀನಿ, ಮತ್ತು ಸ್ನಾನ ಮಾಡ್ಕೋತೀನಿ. ಆಮೇಲೆ ಗರಂ ಗರಂ ಅವ್ರು ಬಂದ್ಬೇಕ ಚಪಾತಿ ಮಾಡ್ತೀನಿ. ಇನ್ನು ಬಟ್ಟೆ ಅವ ರೀ, ನೀವು ನೆನಪೇ ಹಾರಿ ನೋಡ್ರಿ. ನಾ ಎರಡು ಬಗೆಟ್ ಬಟ್ಟೆ ಅವ. ಫಸ್ಟ್ ಏನು ಮಾಡ್ತೀನಿ ಅಂದ್ರೆ ಬ್ಯಾಳಿಗೆ ಇಡ್ತೀನಿ, ಹಿಟ್ಟು ನಾದ್ತೀನಿ, ಕಸ ಗುಡಿಸ್ಕೋತೀನಿ, ಬಟ್ಟೆ ಹಿಂಡ್ತೀನಿ, ನೀರಿಗಿಟ್ಟು ಬಟ್ಟೆ ಹಿಂಡು ಆಮ್ಯಾಗ ಸ್ನಾನ ಮಾಡ್ತೀನಿ ರೀ. ಹಿಂಗದ ನೋಡ್ರಿ ಪ್ರೊಸೀಜರ್. ನಿಮ್ದು ಎಲ್ಲರದ್ದು ಹೆಂಗದ ಹೆಂಗಿಲ್ಲ ಅಂತ ನನಗೆ ನೀವು ಹೇಳ್ರಿ. ಊರಾಗಿದ್ದಾಗಿನ ಲೈಫ್ ಬೆಸ್ಟ್ ನೋಡ್ರಿ. ಅಲ್ಲ ಏನು ನನಗೆ ಹೆಂಗಂದ್ರೆ ಮಾರಾಣಿ ಥರ ಟ್ರೀಟ್ ಮಾಡ್ತಾರೆ ನಮ್ಮ ಮನ್ಯಾಗ ಎಲ್ಲರೂ. ನಂಗೆ ಇಟ್ಟು ಜೀವ ಜೀವ ಕೊಳ್ಕೊತಾರೆ, ಅದು ಮಾಡಬೇಡ ಇದು ಮಾಡಬೇಡ, ನಾವೆಲ್ಲ ಮಾಡ್ತೀವಿ ನಾವೆಲ್ಲ ಮಾಡ್ತೀವಿ ಅಂತಾರೆ. ನನಗದು ಅತ್ತಿ ಮಾವನ ಮನಿನೇ ಅನ್ಸಂಗಿಲ್ಲ ನೋಡ್ರಿ, ನನ್ನ ಗಂಡನ ಮನಿನೇ ಅನ್ಸಂಗಿಲ್ಲ, ನನಗೆ ತವ್ರ ಮನೆ ಇದ್ದಂಗೆ ನೋಡ್ರಿ ನನ್ನ ಮನೆ. ನಾ ಆ್ಯಕ್ಚುಲ್ದಾಗ ಇದೇನು ಆ್ಯಕ್ಚುಲ್ದಾಗ ಇದೇನು ಡೆಲ್ಲಿ ಮನೆ ಏನದಲ್ರಿ, ಇದೇ ನನ್ನ ಗಂಡನ ಮನೆ. ಊರಿಗೆ ಹೋಗ್ತೀನಲ್ರಿ, ಅದೇ ನನ್ನ ತವ್ರ ಮನೆ ಅದಂಗೆ ಅನ್ನಿಸ್ತದ ನನಗೆ. ಸುಮ್ಮನೆ ಸುಳ್ಳು ಯಾಕೆ ಅನ್ಬೇಕು, ನಾ ಹೇಳತ್ತನ ನಮ್ಮ ಅತ್ತೆಯವ್ರು ಎಲ್ಲನೂ ನನಗೆ ರೆಡಿ ಮಾಡಿ ಇಟ್ಟಿರ್ತಾರೆ. ಉಳ್ಳಾಗಡ್ಡಿ ಟೊಮೆಟೊ ಮೊದಲು ಹುಳಿರ್ತಾರೆ, ಅಂಬಿಕಾ ನೀ ಬರೀ ಪಾಣೆ ಹೊಡಿಯವ ನೀ ಅಂತ ಕೇಸಿ, ನಿಮ್ಮ ಮಾಮಗೆ ಇಷ್ಟ ಅಂತ ಕೇಸಿನ. ಇಂಥ ಅತ್ತಿ ಮಾವ ಸಿಕ್ಕ್ಯಾರ ನೋಡ್ರಿ ನನಗೆ. ಅದು ನಂಬಲ್ಲಿ ಇರ್ತದ್ರಿ ನೋಡ್ರಿ. ನಾವು ನಮ್ಮ ಅತ್ತಿ ಮಾವಾಗ ತಂದೆ ತಾಯಿ ಥರ ನೋಡಿದ್ರೆ ಅವ್ರು ಯಾಕೆ ನಮಗೆ ಮಗಳ ಥರ ಟ್ರೀಟ್ ಮಾಡಂಗಿಲ್ಲ ನೀವು ಹೇಳ್ರಿ, ಹೌದಿಲ್ಲ? ನಂಬಲ್ಲಿ ಭೀ ಇರಬೇಕು, ಅವ್ರ ಬಲ್ ಭೀ ಇರಬೇಕು. ಸೊ ನಮ್ಗೆ ಎರಡು ಕಡೆನಿಂದ ಫಿಫ್ಟಿ ಫಿಫ್ಟಿ ಅದ ನೋಡ್ರಿ. ಅವರು ನನಗೆ ಅಷ್ಟೇ ಪ್ರೀತಿ ಮಾಡ್ತಾರೆ, ನಾನು ಅವ್ರಿಗೆ ಅಷ್ಟೇ ಪ್ರೀತಿ ಮಾಡ್ತೀನಿ ನೋಡ್ರಿ.
ಹಾಂ, ಬರ್ರಿ ಈಗ ಎಲ್ಲ ಕೆಲಸ ಮಾಡ್ಕೊಂಡ್. ಬಟ್ಟೆಗಳ್ರಿ ನೋಡಕ್ಕೆ ಭಾಳ ಚಂದ ಕಾಣಿಸ್ಲತ್ತಾವ ಮಡಚಿಟ್ಟಿ, ಬಟ್ ಅದು ಎಷ್ಟು ದಿನ ಇರ್ತದ ಅದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ನೋಡಮ್ ಬರ್ರಿ ಏನೇನು ಆಗ್ತದ ಏನೇನಿಲ್ಲ. ಆಕಿ ಬಾವಿ ದಿನ ಬ್ಯಾಗ್ ಕೊಡಬೇಕು, ಆಕಿ ಹನ್ನೊಂದರ ತನಕ ಬಾಂದಿನ, ಹನ್ನೊಂದು ಹನ್ನೆರಡರ ತನಕ. ನೋಡಮ್ರಿ ಏನೇನು ಆಗ್ತದೆ ಏನೇನಿಲ್ಲ. ಚಳಿ ಒಂದು ಜಗ್ಗಿ ಐತ್ರಿ, ಏನು ಮಾಡೋಣ ಚಳಿ. ಬರ್ರಿ ಕೆಲಸ ಮಾಡಮ್, ಕುಂತ್ರ ಕುಂದ್ರದೇ ಆಗ್ತದ. ಈಗ ಎರಡು ಬ್ಯಾಳಿ ಚಂದ ಹಸರು ಮಾಡ್ಕೊಂಡು ತೊಳಗು ಒಂದು ಎರಡು ಮೂರು ನೀರಾಗ ತೊಳ್ಕೊಂಡಿನಿ ರೀ. ಹೆಸರು ಬ್ಯಾಳಿ ಮತ್ತಂದ್ರೆ ತೊಗರಿ ಬ್ಯಾಳಿ ಮತ್ತಂದ್ರೆ ಅದ್ರಾಗೆ ಟೊಮೆಟೊ ಹಾಕೀನಿ, ಉಪ್ಪು ಅರಿಶಿಣ ಸ್ವಲ್ಪ ಎಣ್ಣೆ ಹಾಕಿ ಒಂದು ಐದಾರು ಸೀಟಿ ಮಾಡಿಸ್ಕೊತೀನಿ ನೋಡಿ. ಯಾಕಂದ್ರೆ ಕುದಿಲಿಕ್ಕೆ ಸ್ವಲ್ಪ ಟೈಮ್ ಹತ್ತದ ರೀ. ಅಲ್ಲಿ ತನಕ ನಾನು ಏನು ಮಾಡ್ತೀನಿ, ಬಡ ಬಡ ಬಟ್ಟಿನೇ ಹಿಂಡ್ಕೊತೀನಿ ನೋಡಿರಿ. ಬಟ್ಟಿ ಎಷ್ಟು ಒಂದಿದ್ರೆ ನಾನು ನಿಮಗೆ ತೋರಿಸ್ತೀನಿ. ಈ ಬಗೀಟ್ರಾಗ ಬಟ್ಟಿ ಒಂದೊಂದು ಮೂರು ಬಗೀಟ್ನಾಗ ಮೂರು ಬಗೀಟ್ ತುಂಬ ನೋಡ್ರಿ. ಈಗ ಒಂದು ಎರಡು ಮೂರು ಮೂರು ಬಗೀಟ್ನಾಗ ಈಗ ತುಂಬ ಹರ್ಲಿಕತ್ತವ್ರಿ ಬಟ್ಟಿಗಳು. ಬಿಸಿ ಬಡ ಬಡ ಹಿಂಡ್ಕೊತೀನಿ ಈಗ. ಈಗ ಹಿಟ್ಟು ನಾದ್ಕೊಂಡೇನಿ ನೋಡ್ರಿ. ನಾವು ಊರಲ್ಲೇ ತಂದಿದ್ದು ಗೋಧಿ ಅದ ರೀ ಇದು. ಒಟ್ಟ ಜಿಗಿ ಇಲ್ರಿ, ಒಂದು ಚೂರು ಭೀ ಜಿಗಿಲ್ಲ. ಅಂಥರ್ದಾಗ ನಾ ಫುಲ್ಕೆ ಮಾಡ್ತೀನಲ್ಲ, ಅದಕ್ಕೆ ಬರಾಬರ್ ಅದ ರೀ ಇದು. ಏನ್ರ ಹಿಂಗೆ ಚಪಾತಿ ಗಿಪಾತಿ ಮಾಡಿ ಪಸಕ್ಕಂತೆ ಹೋಗ್ಬಿಡ್ತದೆ ನೋಡ್ರಿ. ಈಗ ಚಂದ ಹಿಟ್ಟು ನಾದ್ಕೊಂಡೇನಿ, ಇದಕ್ಕೆ ಕಡೆ ಇಟ್ಟು ಬಿಡ್ತೀನಿ. ಇದಕ್ಕೊಂದು ಗಂಗ ಮುಚ್ಚಿ ಕೇಸಿನ ಸ್ವಲ್ಪ ಇದು ನೆನಿಲ್ರಿ ಒಂಚೂರು, ಇದು ನೆನಿಲಿ. ಇದಂತೂ ಎಲ್ಲ ಚಂದಾಗೆ ಸಾಫ್ ಮಾಡ್ಕೊಂಡೀನಿ. ಬರೀ ಬಡ ಬಡ ಚಪಾತಿ ಲಟ್ಟಾಸ್ಬೇಕು, ಬ್ಯಾಳಿ ಪಾಣಿ ಹೊಡಿಬೇಕು. ಇದ್ರಾಗ ಬ್ಯಾಳಿ ಇಟ್ಟಿನಿ, ಇದಕ್ಕೆ ಸೀಟಿ ಹೊಡ್ಲಿಕ್ಕೆ ಇಟ್ಟು ಡಕ್ಕನೆ ತೊಗೊಂಡಿರೋ ಅದ್ರಾಗಿನ ಬರೀ ಅನ್ನ ತೊಗೊಂಡಿದ್ದಲ್ಲ, ಇದು ಬರೀ ಪಟ ಪಟ ಏನು ಮಾಡ್ತೀನಿ ಅಂದ್ರೆ ಈಗ ಒಂದು ನಾಲ್ಕೈದು ಸೀಟಿ ಬ್ಯಾಳಿ ಮಾಡ್ಕೊತೀನಿ. ಮತ್ತಂದ್ರೆ ಹಿಟ್ಟು ನಾದ್ಕೊಂಡಿನಿ. ಈಗ ಬಡ ಬಡ ಬಟ್ಟೆ ಹೊಕ್ಕೊಂಬರ್ತೀನಿ. ಎಲ್ಲ ಕಸ ಗುಡಿಸ್ಕೊಂಡಿದ್ದು ಈಗ ಬಡ ಬಡ ನಾನೀಗ ಮನೇನೂ ಒರೆಸ್ಕೊತೀನಿ. ಇಷ್ಟು ಮನೆ ಒರೆಸ್ಕೊಂಡಂದ್ರೆ ಬಡ ಬಡ ಬಟ್ಟೆ ಹಿಂಡ್ಕೊಂಡು ಸ್ನಾನ ಮಾಡ್ಕೊತೀನಿ ರೀ. ಆಮೇಲೆ ಅಡುಗೆ ಮಾಡ್ಕೊತೀನಿ. ಈಗ ಆ ಕಡೆದು ಇಟ್ಟು ಒರೆಸ್ಕೊಂಡಿನಿ, ಸಾಫ್ ಮಾಡ್ಕೊಂಡಿನಿ, ಇಲ್ಲಿದ್ದು ಮಾಡ್ಕೊತೀನಿ. ಇವು ಡಬ್ಬ್ಯಾಗ ಬ್ಯಾಳಿನೇ ಹಾಕೋದಾಗಲ್ಲ ಇವ್ರು ನೋಡ್ರಿ ನನಗೆ. ಸಂಜೆ ಹಾಕ್ತೀನಿ ಸಂಜೆ. ಒಂದು ಬಾರ್ಗಿ ಇದು ಆಗ್ಯದ್ರಿ, ಒಂದು ಬಾರ್ಗಿ ತೊಗೊಂಬರ್ತೀನಿ ಹೋಗಿ. ಇವತ್ತು ಇಟ್ಟು ಜಗ್ಗಿ ಕೆಲಸ, ಇವು ತರಕಾರಿದು ತರಬೇಕು. ಅವರಿಬ್ಬರಿಗೆ ಟ್ಯೂಷನ್ ಬಿಟ್ಟು ಎಲ್ಲ ಸಾಮಾನು ತೊಗೊಂಬರ್ತೀನಿ ಹೋಗಿ. ಬ್ಯಾಳಿ ಆಗ್ಲಕತ್ತದ ಆಗಲ್ಲಕ್ರಿ, ಹೌದು.
ನೋಡ್ರಿ, ನಾ ಬ್ಯಾಳಿ ಕುದಿಸ್ಕೊಂಡಿನಿ. ಅದೇ ಬ್ಯಾಳಿದಾಗ ಒಂದು ನಾಲ್ಕು ಆಲೂ ಕೊಯ್ದು ಹಾಕಿದ್ರಿ, ಅದನ್ನು ಈಗ ನಾ ಕುದಿಸ್ಕೊಂಡ್ಬಿಟ್ಟಿನಿ. ಆಮ್ಯಾಗ ಇವ್ರಿಗೆ ಏನಾರೇ ಮಾಡ್ಕೊಡ್ಬೇಕಂತ ಕಿಸನ್ ಪಾರ್ಗಳಿಗೆ ಇನ್ನು ಬ್ಯಾಳಿ ಕುದಿಸ್ಕೊಂಡಿನಿ. ಈಗ ಎಣ್ಣೆ ಇಟ್ಟೆ ನೋಡ್ರಿ, ಎಣ್ಣೆ ಕಾಯ್ಲಾಕತ್ತದ. ಈಗ ಇದ್ರಾಗ ನಾ ಈಗ ಬಡ ಬಡ ಪಾಣೆ ಹೊಡೆದು ಬಿಡ್ತೀನಿ ನೋಡ್ರಿ, ಸಾಸ್ವಿ ಜೀರಿಗೆ ಎಲ್ಲ ಹಾಕಿ ಕೆಸಿನ. ನನಗೆ ಸಾರ್ನಾಗ ಸಾಸ್ವಿ ಜೀರಿಗೆ ಜಾಸ್ತಿ ನಂಗೆ ಇಷ್ಟ ನೋಡ್ರಿ, ನಾ ಜಾಸ್ತಿ ಜಾಸ್ತಿನೇ ಹಾಕ್ತೀನಿ ಯಾವಾಗ ಭೀ. ಚಂದ ಚಟಪಟ ಅನ್ಲಿ ಇದು. ಇದ್ರಾಗ ಒಂದಿಷ್ಟು ಮೆಣಸಿನ್ಕಾಯಿ ಹಾಕ್ತೀನಿ ರೀ. ಹಿಂಸರಿ ಅಮ್ಮ, ಹಿಂಸರಿ. ಚಿಕ್ಕು ಬಂದು ನಾನು ಫೋನ್ ಹಿಡ್ಕೊಂಡು ನಾನು ಯಾಕೆ ಹೊಡೆದು ನೋಡ್ರಿ, ಎಷ್ಟು ಚಂದ ಕಾಣಿಸ್ಲಕತ್ತ ಸಾರ್. ವಾವ್.
ಮಮ್ಮ, ಇದ್ರ ಜೊತೆ ರೊಟ್ಟಿ ಮಾಡ್ದಿಲ್ಲ?
ಹ್ಮ್.
ಅದು ಆ ಫುಲ್ಕೆ ಭಾಳ ಚಂದ ಐತದ ನೋಡ್ರಿ.
ಫುಲ್ಕೆ ಫುಲ್ಕೆ. ಹ್ಮ್ ಹ್ಮ್
ಎಷ್ಟು ಚಂದ ಅದ.
ಹ್ಮ್
ಅಮ್ಮ, ಈಗ ತಿನ್ನೋದು ಮನ್ಸಲ್ಲತ್ತ ನನಗ್ರಿ.
ಆಯ್ತು, ಎರಡೇ ನಿಮಿಷ. ಈ ಕಡೆ ಸಾರು ಇಟ್ಟಿನಿಲ್ಲ, ಆಯ್ತು, ಈ ಕಡೆ ಸಾರು ಇಟ್ಟೀನಿ.
ಈ ಕಡೆ ತೊಳ್ಳಿತರ ಮಮ್ಮಿ, ಇಲ್ಲಿ ಸಾರದ ಒಂದ್ಸಲ ತಿರ್ಗಿಸ್ರಿ.
ಹ್ಮ್ ಏ ತಿರ್ಗಿಸ್ಬೇಡ, ಬಿಡ ಬಿಡು, ಫೋನ್ ಬಿಡಂಗದ.
ಇಲ್ಲಿ.
ಬಿಡಮ್ಮ ಬಿಡು. ಸರಿ, ಬ್ಯಾಳಿ ಸಾರು ಪಾಣೆ ಹೊಡ್ದೀನಿ. ಈಗ ಏನು ಮಾಡ್ತೀನಿ ಅಂದ್ರೆ ಇದಿಷ್ಟು ಕೊತ್ತಂಬರಿ ಇದ್ರೊಳಗೆ ಹಾಕ್ಬಿಡ್ತೀನಿ. ಹಾಕಿದಕ್ಕೆ ಸಣ್ಣ ಕುದಿಸ್ಕೊಂಡ್ಬಿಡ್ತೀನಿ ರೀ ಚಪಾತಿ ಮಾಡತನ. ಇದು ಚಂದ ಕುದೀಲಿ. ಇದು ಭಾರಿ ಸ್ಮೆಲ್ ಹೊಂಟದ ನೋಡಿ. ನಮ್ಮ ಮಿಕ್ಕೂರಿ ಎಲ್ಲಿ ಹಸುವಾಗ್ಯದ ಮಮ್ಮಿ, ಹಸುವಾಗ್ಯದ ಮಮ್ಮಿ ಮಾಡಕತ್ತಾನಾಗ.
ಏಮತ್ತೆ ಮಮ್ಮಿ?
ಇಲ್ಲೇ ನಿಂತ ನೋಡ್ರಿ ಅವ ಫುಲ್. ಆಯ್ತು, ಈಗ ಬಡ ಬಡ ಚಪಾತಿನೂ ಲಟಾಸ್ಬಿಡ್ತೀನಿ. ಇದ್ರ ಮ್ಯಾಗ ಇದು ಮುಚ್ಚಿ ಬಿಡ್ತೀನಿ. ಈಗ ಬಡ ಬಡ ಚಪಾತಿ ಲಟಾಸ್ಕೋತೀನಿ.
ಫ್ರೆಂಡ್ಸ್, ನಮ್ಮ ಮಮ್ಮಿ ನನ್ನ ಸಲ ಫೇವ್ರೇಟ್ ಫುಲ್ಕೆ ಮಾಡ್ಲತ್ತಾಳ. ಈಗ ಇದು ಫುಲ್ ಫುಲ್ಕೆ ಆಗ್ತದಿಲ್ಲ ಮಮ್ಮಿ?
ಹ್ಞೂ ಹ್ಞೂ
ಅಲ್ಲಿ ನೋಡ್ರಿ, ನಾ ಮಾಡ್ಲತ್ತಾರ. ಇನ್ನು ಈ ಇಷ್ಟೇ ಇಟ್ಟದ ಅಮ್ಮ.
ಹ್ಞೂ ಅದರ ಹಿಟ್ನ್ಯಾಗ ಜಿಗಿ ಇಲ್ಲಪ್ಪ, ಬಟ್ ಫುಲ್ಕಿ ಆಗ್ತದೆ. ಇದ್ರ ನಾರ್ಮಲ್ ಚಪಾತಿ ಮಾಡ್ದೇವು ಅಂದ್ರೆ ಆಗಲ್ಲ ನೋಡಿ. ಅದು ಊರಿಲೆ ತಂದಿದ್ದದ. ಈ ಕಡೆ ತೋರ್ಸ್, ನಾ ಹೇಳ್ತೀನಿ.
ಹ್ಮ್
ಅದು ಹೆಂಗದ ಗೊತ್ತದ್ರಿ, ಹಿಟ್ಟ ಊರಾಗ ತೊಗೊಂಡಿದ್ದದ ರೀ. ಅದು ನಮ್ಮ ಅತ್ತಿನ ಮಾಮ ಯಾರೋ ಬೇಕೂಫ್ ಮಾಡಿ ಹೋಗಿ ಕೊಟ್ಟೋಗ್ಬಿಟ್ರೆ ಬರೇ ಹಳ್ಳನೇ ಹಳ್ಳ ರೀ, ಬರೇ ಹಳ್ಳ. ಜೋಳ ಗೋಧಿ ತೊಗೊಂಡಾರಂತ, ಜೋಳ ಒಂದ್ ಚೀಲ ಮತ್ತು ಗೋಧಿ ಒಂದ್ ಚೀಲ ತೊಗೊಂಡ್ರಂತ ಎಲ್ಲ ಹಾಳು ಹರಿನಿ ಅವ ನೋಡ್ರಿ ಪೂರಾ. ಪಾಪ ನಮ್ಮ ಅತ್ತಿಗ್ರೆ ಸೋಸಿ ಸೋಸಿ ಸಾಕಿ ಆಗಿ ಹೋಗ್ಬಿಟ್ಟದ್ ನೋಡ್ರಿ. ಹಂಗಂತ ಒಂದಿಷ್ಟು ನಾವೇ ತೊಗೊಂಡ್ ಬಂದ್ಬಿಟ್ಟು, ಯಾಕಂದ್ರೆ ನಾ ಫುಲ್ಕೆ ಮಾಡ್ತೀನಲ್ರಿ, ಅದು ಬರಾಬರಿ ಎಣ್ಣೆ ಚಪಾತಿ ಮಾಡಿದ್ರೆ ಅದು ಬರಂಗಿಲ್ರಿ. ನೋಡ್ರಿ, ಈಗ ಗರಂ ಗರಂ ಫುಲ್ಕೆ ನಡ್ದದ, ಮತ್ತಂದ್ರ ಈಗ ಈ ಕಡೆ ಸಾರು ನಡ್ದದ. ಈಗ ನಿನ್ ಕೈ ಸುಡಂಗದಪ್ಪ. ಈಗ ರೀ ಮಸ್ತ್ ಗರಂ ಗರಂ ಸಾರು ನಡ್ದ. ಈಗ ನಮ್ಮ ಚಿಕ್ಕು ಮಿಕ್ಕು ನಾವು ಇದು ಊಟ ಕೊಟ್ಟು ಬರ್ತೀನಿ ರೀ. ನೀವಿಬ್ರು ಕೊಡ್ರಿ, ಕೈ ತಕೋರಿ ನೀವಿಬ್ರು. ಏನ್ ಇಬ್ರು ಕೈ ತಕೋರಿ ಪಟ್ಟದ್.
ಹ್ಮ್ ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ. ಅನು ಸ್ವಲ್ಪ ಅಣ್ಣ. ಹ್ಮ್ ಅನು. ಬರ್ರಿ ಊಟ ಮಾಡಮ್, ಭಾಳ ಚಂದದ ಇದು. ಮಸ್ತ್ ಮಸ್ತ್ ತಡ್ಕ ಲಗಾಕೆ.
ಭಾಳ ಚಂದದ. ಹ್ಞೂ ನಮ್ಮ ಚಿಕ್ಕೋಣ ಮಿಕ್ಕೋಣ ಫೇವ್ರೇಟ್ ಅದ ನೋಡ್ರಿ. ಮೆಣ್ಸಿನ್ಕಾಯಿ ಹೆಂಗೆ ತೆಗಿಲಿಕತ್ತ ನೋಡ್ರಿ.
तड़का लगा
ಮೆಣಸಿನ್ಕಾಯಿ ಇರ್ಬೇಕ್ರಿ.
ಸಾವ್ಕಾಸ್.
ಅದೇ ಅದೇ ಅದರದೇ ಮೇಟ್ ಇಷ್ಟ ಇರ್ತದೆ.
ಹ್ಞೂ ಸಂತೋಷಕ್ಕೆ ಹಿಂಗೆ ಇಷ್ಟ ನೋಡ್ರಿ, ಅದಕ್ಕೆ ಹಂಗೆ ಮಾಡೀನಿ. ಪಪ್ಪಾಗೆ ಇಷ್ಟ ಅಂತೆ ನಾನು ಹಂಗೆ ತಡ್ಕ ಮಾಡೀನಿ. ಸೂಪರಾ?
ಹ್ಮ್ ಮಾಡ್ತೀನಿ.
ಹ್ಞೂ ಸಾವ್ಕಾಸ್ ಊಟ ಮಾಡ್ರ. ಊಟ ಮಾಡಿ ಈಗ ಶಿಸ್ತಾಗಿ ಮಕ್ಕೊಂಬಿಡ್ರಿ ಇಬ್ರು. ಮತ್ತು ನಾಲ್ಕೂವರೆಗೆ ಇಲ್ದಾರ ಐದಕ್ಕೆ ಟ್ಯೂಷನ್ಗೆ ಹೋಗೋದದ. ಓಕೆ, ಚಾವ್ ಚಾವ್ ಮಾಡಬೇಡ್ರಿ, ಮಾತಾಡಬೇಡ್ರಿ. ಫಸ್ಟ್ ಊಟ ಮಾಡಿ ನಾನು ನೀರು ತೊಗೊಂಬರ್ತೀನಿ. ಮತ್ತು ಇನ್ನೂ ಒಂದೆರಡು ಚಪಾತಿ ಲಟಾಸ್ತೀನಿ. ಹಾಂ, ಓಕೆ.
ಹ್ಮ್. ಮಮ್ಮ, ಇವಾಗ ಟ್ಯೂಷನ್ ಯಾವಾಗ ಹೋಗ್ಬೇಕು?
ನಾಲ್ಕೂವರೆ ನಿಂತ ಆರೂವರೆ ಟೈಮಿಂಗ್ ಮಾಡ್ಸೀನಿ.
ತೋ ಮಮ್ಮ, ನಾಲ್ಕಕ್ಕೆ ಎಬ್ಬಿಸ್ಬಿಡು.
ಓಕೆ, ನೀವು ನೀವು ಊಟಾರೆ ನೀವು ಊಟಾರೆ ಮಾಡಿರಿ.
ಇನ್ನೊಂದ್ಸಲ ಉಣ್ತೀನಿ.
ಹ್ಞೂ ಸಾವ್ಕಾಸ್ ಉಂಡ್ರಾ?
ಹ್ಮ್
ಸೂಪರ್ ಆಗ್ಯದಲ್ಲ?
ಹ್ಮ್.
ನಮ್ಮ ಅಣ್ಣದವ್ರಿಗೆ ರೊಟ್ಟಿ ಬೇಕಂತ ಅವ್ರಿಬ್ರಿಗೆ ಹೋಗಿ ಗರಂ ಗರಂ ರೊಟ್ಟಿ ಕೊಟ್ಟು ಬರ್ತೀನಿ ರೀ. ಬಂದೇ ಬಿಟ್ಟೆ ನಾವನಿ. ಈಗ ಸಾವ್ಕಾಸ್. ನೀ ಯಾಕೆ ಅದು ಬಂದು ಉಣಗಪ್ಪ ಕುಂತಿ ಚಾವ್ ಮಾಡೋದಿಲ್ಲ. ಅವ್ರಿಗೆ ಫೋನ್ ಕೊಟ್ಟಿಲ್ಲ, ಎಷ್ಟು ಚಟ್ಪಟ್ ಆಲಕತ್ತದ ರೀ. ಹಿಹಿ ಇಲ್ಲ ಹೂ ಇಲ್ಲ, ಗಪ್ಪ ಊಟ ಮಾಡ್ರಿ. ನೋಡ್ರಿ, ನಾನು ನನ್ನ ಪ್ಲೇಟ್ ರೆಡಿ ಮಾಡ್ಕೊಂಡು ನೋಡ್ರಿ. ರೊಟ್ಟಿ, ಉಳ್ಳಾಗಡ್ಡಿ, ಉಪ್ಪಿನಕಾಯಿ, ಬ್ಯಾಳಿ ನಾನು ಎಲ್ಲ ಹಾಕೊಂಡೀನಿ. ಈಗ ನಾನು ಊಟ ಮಾಡತ್ತೀನಿ, ಅಣ್ಣದವ್ರು ಭೀ ಊಟ ಮಾಡ್ಲತ್ತಾರ ನೋಡ್ರಿ. ಈಗ ನಾನು ಬಡ ಬಡ ಊಟ ಮಾಡ್ಕೊತೀನಿ, ಅವ್ರಿಗೂ ಊಟ ಮಾಡಿಸಿ ಅವ್ರಿಗೆ ಮಂಗಸಿ ಆಮ್ಯಾಗ ಬಟ್ಟೆ ಅದು ಒಣಗಿಸ್ತೀನಿ ರೀ. ಇನ್ನು ಬಟ್ಟೆ ಒಣಗಿಸಿಲ್ಲ ನಾನು. ಇಬ್ಬರು ಅಣ್ಣದವ್ರು ಮನ್ಕೊಂಡಾರ ನೋಡ್ರಿ. ಊಟ ಅದು ಮಾಡ್ಕೆಸೇನ್ರಿ. ಈಗ ಮನೆ ಎಲ್ಲ ಮಸ್ತನ ತನ ಸಾಫ್ ಮಾಡ್ಕೊಂಡು ಬಿಟ್ಟೀನಿ ರೀ. ಈಗ ಇಷ್ಟು ಈಗ ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿನಿ. ಇಷ್ಟು ಬಟ್ಟೆ ಗಿಟ್ಟಿನೂ ಒಕ್ಕೊಂಬಿಟ್ಟಿನಿ ನೋಡ್ರಿ. ಈಗ ಇಷ್ಟು ಬಟ್ಟೆ ಅಲ್ಲಿ ನಿಂತು ಕಿಲ್ಲಿ ತನ ನೋಡ್ರಿ. ಮೂರು ಬಕೆಟ್ ಬಟ್ಟೆ ಅವ. ಇನ್ನು ಇಲ್ಲೊಂದು ಬಕೆಟ್ ತುಂಬಿಟ್ಟಿನಿ, ಅಲ್ಲಿನೂ ಒಂದಿಷ್ಟು ಜಾನ್ಸಕ್ಕಿಟ್ಟಿನಿ. ಕಿಚನು ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಬಾಗಿಲು ಮುಚ್ಚಿಬಿಡ್ತೀನಿ. ಇದು ಹ್ಞೂ ಬಟ್ಟೆ ಉಳಂಗದ. ಇವ್ರು ಮನ್ಕೊಂಡಾರ ಇಬ್ಬರು ಅಣ್ಣದವರು. ಹೀಟ್ರ್ ಹಚ್ಚಿಬಿಟ್ಟಿನಿ ನೋಡ್ರಿ, ಯಾಕಂದ್ರೆ ಚಳಿ ಅದಲ್ರಿ. ಸೊ ಅದಕ್ಕೋಸ್ಕರ ಕಿಚನ್ನು ಎಷ್ಟು ಚಂದ ಸಾಫ್ ಮಾಡ್ಕೊಂಡೀನಿ ಈಗ. ಇಷ್ಟು ಬಡ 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 ತೊಳ್ಕೊಂಬಿಟ್ಟಿನಿ ನೋಡ್ರಿ. ಎಲ್ಲ ತೊಳೆದು ಮಾಡಿ ಈಗ ಚಂದ ಇಟ್ಕೊಂಡೀನಿ. ಆಯ್ತು, ಈಗ ಮನ್ಕೋದು ನೋಡ್ರಿ. ನೋಡ್ರಿ ಜಲ್ದಿ ನೋಡಿ, ತಾನೇ ತೆಬ್ಬಸ್ಲತ್ತೀನಿ ಅಲ್ಲಾಗ್ಯಾರ ನೋಡ್ರಿ. ಕೌದಿ ತೆಗ್ದು ಅದಕ್ಕೆ ಬೇಕಾಗಿದೆ. ಮಸ್ತ್ ಗರಂ ಹೀಟ್ರ್ ಹಚ್ಚಿವಲ್ರಿ, ಮಕ್ಕೊಂಬಿಟ್ಟು ನಾನು ಜೋಲಿ ಹುಬ್ಲಿಕತ್ತೀನಿ ನೋಡ್ರಿ. ಸರಿ ಅಮ್ಮ. ಯಪ್ಪ, ಯಾವ ಟೈಮ್ ಆಗಿದೆ? ನಾಲ್ಕೂವರೆ ಎಲ್ಲ ಟ್ಯೂಷನ್ಗೆ ಹೋಗ್ಬೇಕು. ಹೇಳಿ ಜಲ್ದಿ. ಏ ಚಿಕ್ಕು, ಏ ಚಿಕ್ಕ, ಏ ಚಿಕ್ಕ, ಚಿಕ್ಕ ಹೇಳಮ್ಮ ಹೇಳು. ಮಕ್ಕೊಂಬಿಟ್ಟಿದ್ವಿ ನಾಲ್ಕು ಮಂದಿ ಇಲ್ಲೇ, ಒಬ್ರಿಗೊಬ್ರು ಹಿಡ್ಕೊಂಡು ಕೇಸಿನ ಆರಾಮ್ಸೆ.
ಪಪ್ಪನು ಆಫೀಸ್ನಾಗ ಅರ ರೀ. ಅವ್ರಿಗೆ ಟ್ಯೂಷನ್ ಕಳಿಸ್ತೀನಿ ರೀ. ಈಗ ನಾನು ಟ್ಯೂಷನ್ ಬಿಟ್ಟು ಬರ್ತೀನಿ ಬಡ ಬಡ ಹೋಗಿ. ಈಗ ನೋಡ್ರಿ, ಈಗ ಮೂರು ಮಂದಿ ಹೇಳೋದು ಬಾಯ್. ಟ್ಯೂಷನ್ಗೆ ಹೊಂಟಾರವ್ರು ಬಾಯ್ ಬಾಯ್. ಸಾವ್ಕಾಸ. ಚಿಕ್ಕು ಮಿಕ್ಕೋಣ ಟ್ಯೂಷನ್ಲೇ ಬಂದಾರ ನೋಡ್ರಿ. ಅವ್ರ ಪಪ್ಪ ಬಂದಾರ, ಈಗ ಜಿಲೇಬಿ ತಂದಾರ.
छोटा बच्चा बड़ा बच्चा
ಮೊಸಡಿ ಉಬ್ಬಿದದ.
मैं
अबे बोर हो गया
ना ना
जलेबी बेबी।
ನಾವ್ ಎಷ್ಟ್ ಚಂದ ಇರ್ಬೇಕತ್ತೀವಿ ನೋಡ್ರಿ, ಯಾವಾಗ ಭೀ ನಮ್ಮ ಜಗಳ ಮೂರನೇದವ್ರ ಸಲುವಾಗಿ ಇರ್ತದ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ನಾ ಒಂದ್ ಮಾತು ಹೇಳ್ತೇನೆ, ಕಮೆಂಟ್ದಾಗ ಹೇಳ ನನ್ನ ಆನ್ಸರ್. ಮಮ್ಮಿ ಪಪ್ಪ ಹೇಳತ್ತಾರ ಅಲ್ಲಿ ಕರ್ನಾಟಕದಾಗೆ ಸ್ಕೂಲ್ ಹಾಕ್ತೀವಿ, ಅಲ್ಲಿ ನನಗೆ ಕಲಿಯಲ್ಲ, ನಾನು ದಿಲ್ಲಿದಾಗ ಓದ್ತೀನಿ ಪ್ಲೀಸ್. ಇಲ್ಲ ಅಂದ್ರೆ ದೊಡ್ಡ ಆದ ಒಳಗೆ ಬ್ಯಾಂಗ್ಳೂರ್ದಾಗ ಕಾಲೇಜ್ ಮಾಡ್ಲತ್ತೈತಿ. ಬ್ಯಾಂಗ್ಳೂರ್ದಾಗ ಕಾಲೇಜ್, ಮುಂಬೈ ಮುಂಬೈ ಬ್ಯಾಂಗ್ಳೂರ ಓಕೆ.
स्विट्जरलैंड।
ಬ್ಯಾಂಗ್ಳೂರ, ಇವ ಸ್ವಿಟ್ಜರ್ಲ್ಯಾಂಡ. ನಿಮ್ಮಪ್ಪ ನಿಮ್ಮ ಚಿಣಮ್ಗೇರಿದಾಗ ದನ ಕಾಯಿಸ್ಲಿಲ್ಲಲ್ಲ, ನನ್ನ ಹೆಸರು ಬ್ಯಾರೇದು ಹೇಳ್ರಿ. ನೀವು ಇನ್ನೊಂದು ನಾಲ್ಕು ದಿನ ನಿಂದಿರ್ರಿ ನೀವಿಬ್ರು. ದನನೇ ಕಾಯಿಸ್ತಾನವ ನಮಗ.
ನಾ ಕುರಿ ಕಾಯಂ.
ನೈ.
ದನ ಬೇಡ, ಕುರಿ ಕಾಯಂ.
ಎಲ್ಲರೂ ಅಂತಾರ ನಿನ್ ಗಂಡ ಏನ್ ಮಾಡ್ತಾನ, ನಿನ್ ಗಂಡ ಏನ್ ಕುಡಿಯೋದು ತಿನ್ನೋದು ಒದ್ದಾಡೋದೇ ಮಾಡ್ತಾನಂತ.
ಎಮ್ಮೆ ಕೈನ ಕುರಿ ಕಾಯ್ತಾ.
ಹೊಲ್ಸ ಹೋಗ ಮೊದಲೇ ಹೆಂಡಿ ಚಂದ ವಾಸನೆ ಬರಲ್ಲ.
भाई करना पड़ता है।
ಕೆಲವೊಂದು ಮಾತು ಹೇಳ್ಕೋಕಾಗತ್ತದ್ರಿ, ಕೆಲವೊಂದು ಮಾತು ಹೇಳ್ಕೋಕಾಗಲ್ಲ ನೋಡ್ರಿ. ಏನು ಮಾಡ್ಬೇಕ್ರಿ, ಎಲ್ಲಾನು ಹೇಳಂದ್ರ ಆಗಂಗಿಲ್ರಿ.
ಬಟ್ ವಾಯ್
ये ये आप ये कौन से रहते हैं जैसे मोमोज मिलता है?
मोमोज
ಜಿಲೇಬಿ ತಿಲ್ಲತ್ತಾರ ನೋಡ್ರಿ ಇಬ್ರು ಅಣ್ಣದವ್ರು.
जलेबी खाऊं, गरम रहेगी।
हाँ मस्त है।
ನೋಡ್ರಿ ಅವ್ರ ಪಂಚಾಯತಿ ನೋಡ್ರಿ ನೀವು. ಒಂದೊಂದ್ಸಲ ಭಾಳ ಸಿಟ್ಟು ಬರ್ತದ್ರಿ, ಭಯಂಕರ ಸಿಟ್ಟು ಬರ್ತದ. ಆದ್ರೆ ಏನ್ ಮಾಡ್ಲಿ, ಗಪ್ಪ ಬಿಡ್ತೀನಿ ರೀ. ಯಾಕಂದ್ರ ನಾವು ಮಾಡಿದದಲ್ಲಿ ನಾವೇ ಉಣ್ಬೇಕು, ಮಂದಿಯರೇ ಯಾರು ಬರಂಗಿಲ್ಲ. ಜ್ಞಾನ ಕೊಡ್ಲಕ್ಕೆ ಎಲ್ಲರೂ ಬರ್ತಾರ.
ಯಾರು ತಗೊಳಕ್ ಯಾರು ಬರಲ್ಲ.
ಅದಕ್ಕೆ ಅಂತಾರ್ರಿ ಲವ್ ಮ್ಯಾರೇಜ್ ಆಗಬಾರ್ದು. ಲವ್ ಮ್ಯಾರೇಜ್ ಆದ್ರ ಪರಿಸ್ಥಿತಿ ಹೆಂಗದಂದ್ರ ನಾಯಿ ಪರಿಸ್ಥಿತಿ ಇದ್ದಂಗೆ ಇರ್ತದ. ನಮ್ದು ಹೆಂಗದ ಗೊತ್ತದ ರೀ, ದೂರದ ಬೆಟ್ಟ ನೋಡಕ್ ನುಣ್ಣಗದಲ್ಲ, ಹಂಗೆ ಅದ ಎಲ್ಲ. ಬರ್ ಸನಿ ಬಂದ್ಬೇಕು ಎಲ್ಲ ಸಿಗ್ತಾವ.
हम्म।
क्या क्या क्या?
ಎಷ್ಟೊಂದ್ ಸಲ ನೋಡಿರು ನಮ್ಮ ಜಗಳ ಹೆಂಗಿರ್ತದ ಗೊತ್ತ್ರಿ? ಒಂದು ಅವ ಊಟ ಮಾಡ್ಲಾರ ಕಾಲಾಗ ಇರ್ತದ, ಬಿಟ್ರ ಮೂರನೇದವ್ರ ಕಾಲಾಗಿ ಇರ್ತದ ನೋಡ್ರಿ. ಸರಿ.
एनिवर्सरी।
ಸರಿ ಹೋಗು.
तो रो रही है।
नहीं।
मम्मी आंसू टपक रहे पापा।
चलो ठीक है, कितने हैं एक बार दिखाओ पहले।
पापा पापा पापा, मम्मी के आंसू टपक रहे, मम्मी के आंसू टपक रहे।
ನಾ ನಾವು ಎಷ್ಟು ಚಂದ ಮಾಡ್ಕೊಂಡು ಹೋಗ್ಬೇಕಂತೀವಿ ಅಂದ್ರೆ ಭೀ ಚಂದ ಆಗಲ್ಲ ನೋಡ್ರಿ ಇದು.
टम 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 टम।
ಒಂದ್ಸಲ ಹೆಂಗೆ ಆಗ್ತದ ಗೊತ್ತದ, ಎಲ್ಲರೇ ಊರ್ಲ ಹಾಕೊಂಡು ಸತ್ತು ಹೋಗ್ಬೇಕು ಅನ್ನಿಸ್ತದ.
चिल्लर भी नहीं है, चिल्लर भी नहीं है।
ಯಾಕರೆ ಇದು ಜೀವನ ಬೇಕಂತ ಹಿಂಗೆ ಅನ್ನಿಸ್ತದ. ಮತ್ತು ಇನ್ನೊಂದು ಮಾತು, ನಾ ಎಂದನ ಸತ್ತಲ್ರಿ, ಇವ್ರಿಬ್ರಿಗೆ ತೊಗೊಂಡೇ ಸೈತೀನಿ ರೀ ನಾ.
पापा का मैं वहाँ से चिल्ला नहीं हूँ, देख लो सारे
ಯಾಕಂದ್ರೆ ನಾ ಹಡ್ದಿದ್ದ ತಪ್ಪಿಗೆ, ನಾ ಮಾಡ್ಕೊಂಡಿದ್ದ ತಪ್ಪಿಗೆ.
हाँ ना बच्चों के बीच में मत घुसेड़ो।
नाचोस
ಖರೆ ಖರೆ ಹೇಳತ್ತೀನಿ ನೋಡ್ರಿ, ನನಗೆ ಅಟ್ಟ ನನಗೆ ಒಂದೊಂದು ಸಲ ಭಾಳ ಸಾಕು ಅನ್ನಿಸ್ಬಿಡ್ತದೆ.
मम्मी के बीस रुपए दो, यहाँ रखो निकाल के। ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಅಕ್ಕಿ ಇಟ್ಟಾಳ ತಳಕ್ಕೆ.
मम्मी मम्मी कोई फोन है।
ಫೋನ್ ಹೊಂಟದ.
ಯಾರ ಫೋನ್ ಉಂಟದ?
ओए
ಓ ಸಾರಿ, ಮಮ್ಮಿ ಫೋನ್ ಎತ್ತ. ಮಮ್ಮ ಅದ್ರಾಗ ಏನದ ಕುಕ್ಕರ್ದಾಗ?
ಹ್ಞೂ
ಕುಕ್ಕರ್ದಾಗ ಏನದ?
ಕುಕ್ಕರ್ದಾಗ ಅನ್ನ ಇಟ್ಟಿನಿ, ಒಂದಿಷ್ಟು ಆಲೂ ವರಿ ಇವ್ರಿಗೆ ಇಬ್ರಿಗೆ ಆಲೂ ಪರೋಟ ಮಾಡ್ಕೊಡ್ತೀನಿ ನೋಡ್ರಿ ಚಿಕ್ಕು ಮಿಕ್ಕು.
ಮಮ್ಮ ಮುಂಜಾನೆ ಮಾಡ್ಲಿ ಹಂಚದಾಗ.
ಇರ್ಲಿ ಬಿಡು. ಈಗ ಇಲ್ಲಿ ಹಿಟ್ಟು ನಾದಿದೆ ಅದ ನೋಡ್ರಿ. ಈಗ ಪಟ ಪಟ ಅವ್ರಿಗೆ ಆಲೂ ಫೋನ್ ಹೊಂಟದ ಹೊಂಟೀನಿ.
ಇನ್ನೊಂದು ಫೋನ್ ಉಂಟದ.
ಈಗ ಕಟ್ತಾ ಇಲ್ಲಿ ಕಟ್ ಮಾಡೋದು.
ಅದಕ್ಕೆ ಮಮ್ಮಿ ಆಲೂ ಪರಾಟ ಮಾಡ್ತಾಳ.
ಈಗ ನಾ ಆಲೂಗಡ್ಡಿ, ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ತುಣಿ ನೋಡ್ರಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಲತ್ತೀನಿ, ಮತ್ತಂದ್ರೆ ಖಾರದ ಪುಡಿ ಹಾಕೊಲಕತ್ತೀನಿ ನೋಡ್ರಿ. ಈಗ ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೋದು ನೋಡ್ರಿ.
ಇಲ್ಲಿ ನೋಡ್ರಿ.
ಸ್ವಲ್ಪ ಅರ್ಶಿಣ ಹಾಕೊಲಕತ್ತೀನಿ. ಈಗ ಇಷ್ಟಕ್ಕೆ ಚಂದನ ಮಿಕ್ಸ್ ಮಾಡ್ಕೊತೀನಿ ರೀ.
ಕಮಿಂಗ್.
ಮಿಕ್ಸ್ ಮಾಡಿ ಸಿಗ್ತೀನಿ ಮತ್ತೆ. ನೋಡ್ರಿ, ಈಗ ನಾನು ಆಲೂಗಡ್ಡಿ ಪರೋಟ ಮಾಡಕತ್ತೀನಿ. ನಾ ಅದ್ರದ್ದು ಲಡ್ಡುನು ಮಾಡ್ಕೊಂಡಿನಿ. ಹಾಗೆ ಇದು ಬಡ ಬಡ ಏನು ಮಾಡ್ತೀನಿ, ತುಂಬ್ಕೋತೀನಿ ರೀ ಫಸ್ಟ್. ನನಗೆ ಹಿಂಗೆ ಈಸಿ ಆಗ್ತದೆ ನೋಡ್ರಿ. ಹಿಂಗೆ ಮಾಡೋದು ಹಿಂಗೆ ತುಂಬೋದಂದ್ರೆ ಸ್ವಲ್ಪ ಲೇಟ್ ಆಗ್ತದ. ಅದಕ್ಕೋಸ್ಕರ ನಾ ಏನು ಮಾಡ್ತೀನಿ ಅಂದ್ರೆ ಯಾವಾಗ ಭೀ ಜಲ್ದಿ ಆಗೋ ಸಲುವಾಗ ಹಿಂಗೆ ಮಾಡ್ಕೊಂಡು ಇಟ್ಕೋತೀನಿ ನೋಡ್ರಿ. ಹಿಂಗಾದ್ರೆ ನನಗೆ ಭಾಳ ಈಸಿ ಈಸಿ ಅನ್ನಿಸ್ತದೆ. ಏನಿಲ್ಲ, ನಾವು ಹೂರಣ ಹೋಳಿಗೆ ಮಾಡಲ್ರಿ, ಹಾಗೆ ಅದ ನೋಡ್ರಿ, ಸಿಂಪಲ್ ಏಕ್ದಮ್ ರೀ. ಈಗ ಹಾಗೆ ತುಂಬ್ಕೋದ್ರಿ, ಕಣಕ ಹೆಂಗೆ ತುಂಬ್ಕೋತೀವಲ್ಲ ಹಾಗೆ ತುಂಬ್ಕೊಂಡು ಏನು ಮಾಡೋದು, ಇದಕ್ಕೆ ಹಿಂಗೆ ಪ್ರೆಸ್ ಮಾಡ್ಕೋಬೇಕ್ರಿ. ಎಷ್ಟು ಹಿಟ್ಟು ನೀವು ತಕ್ಕೋಬೋದ್ರಿ. ಏನಿಲ್ಲ, ಹಿಂಗೆ ಮಾಡ್ಕೊಂಡು ಇದ್ರ ಟೈಪ್ ಈಗ ರೀ ಹಿಂಗೆ ನೀವು ಮಾಡ್ಕೊಂಡು ಮಾಡ್ಕೊಂಡು ಇಟ್ಕೋಬೋದು ನೋಡ್ರಿ. ಜಲ್ದಿ ಜಲ್ದಿ ಆಗ್ತದೆ. ಈಗ ನೋಡ್ರಿ, ನಾ ಹಾಗೆ ಮಾಡ್ಕೊಳಕತ್ತೀನಿ ನೋಡ್ರಿ. ಹಿಂಗೆ ಮಾಡ್ಕೊಂಡು ಇಟ್ಕೊಂಡಲ್ರಿ ಹಿಂಗೆ ಬಡ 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 ಲಟಸಕ್ಕೆ ಬರ್ತದೆ. ಏನಿಲ್ಲ, ಈಗ ಅನ್ನ ಆಗ್ಯದ್ರಿ. ಈಗ ಆಲೂ ಪರೋಟ ಮಾಡ್ತೀನಿ, ಮತ್ತಂದ್ರೆ ಸಾರು ಗರಂ ಮಾಡ್ಕೊಂಡ್ಬಿಡ್ತೀನಿ. ಉಳ್ಕಿ ಚಪಾತಿ ಮಾಡಿದ್ರೆ ಮಾಡ್ತೀನಿ, ಇಲ್ಲಂತಂದ್ರೆ ಅದು ಬೆಳಗ್ಗೆನೆ ಮಾಡ್ತೀನಿ ರೀ. ನೋಡಂಬ್ರಿ ನಾ ಏನೇನು ಆಗ್ತದೆ, ಏನು ಪ್ರೊಸೀಜರ್ ಅದ.
ಎಷ್ಟು ಕ್ಯೂಟ್ ಕಾಣಿಸ್ಲತ್ತವ ಇವು.
ಹ್ಞೂ
ಐದು ಇಲ್ಲ, ಐದು ಇಲ್ಲ, ಎಸ್
ಎಲ್ಲರಿಗೆ ಒಂದು ಎರಡು ಎರಡು ಮಾಡೀನಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಅಲ್ಲಿ ಎಂಟು. ಎಲ್ಲರಿಗೂ ಇಬ್ರು ಇಬ್ರು ಎರಡೆಡ್ಲ.
ಮಸ್ತ ಗರಂ ಗರಂ. ಹ್ಞೂ ಎಲ್ಲರಿಗೆ ಇಬ್ಬರಿಗೆ ಎರಡು ಎರಡು. ಈಗ ಮಸ್ತ ಗರಂ ಗರಂ ಏನು ಮಾಡಮ್ರಿ ಅಂದ್ರೆ ಆಲೂ ಪರೋಟ ಮಾಡಮ್.
ಪರಾಠ ಪರಾಠ.
ಹಿಂಗೆ ಮಾಡ್ಕೊಂಡು ಇಟ್ಕೊಂಡ್ರಿ ಭಾಳ ಈಸಿ ಈಸಿ ಆಗ್ತದ ನೋಡ್ರಿ ಈಗ.
ನಿಮ್ಮ ಫ್ರಿಜ್ ಇತ್ತಂದ್ರೆ ಫ್ರಿಜ್ದಾಗ ಇಟ್ಕೋರಿ ಮುಂಜಾನೆ ಮಮ್ಮಿ.
ಹ್ಞೂ ಫ್ರಿಜ್ದಾಗೂ ಇಟ್ಕೋಬೋದು.
ನೋಡ್ರಿ ಅಲ್ಲ ಫ್ರೆಂಡ್ಸ್, ಆಲೂ ಪರಾಠ ರೆಡಿ ಆಗ್ಯದ. ಮಮ್ಮ ಭಾಳ ಚಂದ ಹತ್ಲತ್ತ ನನಗೆ ಊಟ ಮಾಡೋದು ಮನ್ಸಾಲತ್ತ ಈಗ ತಲ್ಲಿ.
ಆಯ್ತು, ನೀವು ಗರಂ ಗರಂ ತಿನ್ರಿ ನೀ ಇಬ್ರು.
ಹ್ಮ್.
ನೀನು ತಮ್ಮ ಇಬ್ರು ತಿನ್ರಿ.
ಇಲ್ಲ, ಇವತ್ತು ಮುಂಜಾನೆ ಒಬ್ಬರೇ ತಿಂದೆ. ಈ ಈ- ಈಗ ನೀ ಮತ್ತು ಪಪ್ಪ ಜೊತೆ ತಿಂದೆ. ಹಾ.
ನೀನು ಪಪ್ಪ ಜೊತೆ.
ಈಗ ನೋಡ್ರಿ, ಎಕ್ಸಕ್ತೀವಿ ಎಲ್ಲ ಮಾಡಿಕೆ.
ಈ
ನೋಡ್ರಿ ಫ್ರೆಂಡ್ಸ್, ಆಲೂ ಪರಾಠ ರೆಡಿ ಆಗ್ಯದು. ಒಂದು ಉಳಿದಿತ್ತು. ಈಗ ನೋಡ್ರಿ, ಹೊಸು ಆಗ್ಯಾವ.
ಹ್ಮ್ ಹ್ಮ್ ಇಷ್ಟು ಆಲೂ ಪರಾಠ ರೆಡಿ ಆದವು ರೀ. ಮತ್ತಂದ್ರ ಇನ್ನ ಒಂದು ಐದು ಚಪಾತಿ ಆಲಕತ್ತವ. ಬಟ್ ಇದ್ರದೊಂದು ನಿಮ್ಗೊಂದು ಮಾತು ಹೇಳ್ತೀನಿ. ಏನಂತಂದ್ರ ಚಪಾತಿಗೆ ಪೂರಾ ಚಂದ ಪೂರಾ ಬಯಸ್ಕೋಬೇಡ್ರಿ. ಅದಕ್ಕೆ ಚಂದ ಇದು ಏನು ಮಾಡ್ತೀರಿ ಗೊತ್ತದ? ಅದಕ್ಕೆ ಅರ್ಧಂಬರ್ಧ ಸುಡ್ರಿ. ಅದಕ್ಕೆ ಜಾಸ್ತಿ ಸುಡ್ಲಕ್ ಹೋಗ್ಬೇಡ್ರಿ. ಹೆಂಗಂತ ಈಗ ಹೇಳ್ತೀನಿ ಅಂದ್ರಿ ನಾನು ನಿಮಗೆ. ಒಂದ್ ಕಡೆಗೆ ಒಂದ್ ಸ್ವಲ್ಪ, ಇನ್ನೊಂದ್ ಕಡೆಗೆ ಒಂದ್ ಸ್ವಲ್ಪ. ಯಾಕಂದ್ರೆ ನೀವು ಏನ ಬೇಕಾದ್ರೆ ಮುಂಜಾನೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಗರಂ ಮಾಡ್ಕೋಬೋದು, ಇಲ್ಲಾಂದ್ರೆ ಹಿಂಗೆ ಫುಲ್ಕೆ ಮಾಡ್ನು ತಿನ್ಬೋದ್ರಿ. ಅಂದ್ರೆ ಹಸಿ ಬಿಸಿ ಮಾಡ್ಕೋಬೇಕ್ರಿ. ಪೂರಾನೇ ಅದಕ್ಕೆ ಇದು ಮಾಡ್ಲಕ್ ಹೋಗ್ಬಾರ್ದು. ಸುಮ್ಮನೆ ಮತ್ತೆ ಇದಿಷ್ಟು ಒಂದು ನಾಲ್ಕು ಚಪಾತಿ ಇದು ಯಾಕೆ ಹಿಟ್ಟು ಇಡ್ಲಿ, ಸುಮ್ಮನೆ ಮತ್ತೆ ನಾನೇ ಮಾಡ್ಬೇಕಲ್ಲ ಅಂತಂದ್ರೆ ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಸೊ ಅರ್ಧಂಬರ್ಧ ಬೇಯಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ ರೀ ನಾ.
ಹೊಸು.
ಹ್ಞೂ.
ಓ.
ಅಂದ್ರೆ ಇಷ್ಟೇ ರೀ. ಇದಕ್ಕೆ ಪೂರಾ ಅಲ್ರಿ, ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಅಲ್ಲಿ ಇದು ಈಗ ತೆಗೆದು ಬಿಡ್ತೀನಿ. ಅದಕ್ಕೆ ಈಗ ಪೂರಾ ಮಾಡ್ಕೊಳ್ರಿ. ಇದಕ್ಕೆ ಸುಮ್ ಜರ ಹಸಿ ಬಿಸಿ ರೀ. ಈಗ ಕಿಷ್ಟಿಷ್ಟ ಈಗ ಈಗ ಕಿಷ್ಟಿಷ್ಟ ಆಯ್ತಂದ್ರೆ ತೆಗೆದು ಬಿಡ್ರಿ. ಈಗ ಹಿಂಗತ್ತಂದ್ರೆ ಈಗ ಇದು ಮೆತ್ತಗಿರ್ತದ್ರಿ ಇದು. ಈಗ ಹಿಂಗೆ ಮಾಡಿದ್ರಂದ್ರೆ ಮೆತ್ತಗಿರ್ತದ ನೋಡ್ರಿ ಇದು.
ಹ್ಮ್.
ಮತ್ತು ಇನ್ನು ನೀವು ಬೆಳಗ್ಗೆ ಎದ್ಬೇಕು ಇದಕ್ಕೆ ಆರಾಮ್ಸೆ ನೀವು ಎಣ್ಣೆ ಹಚ್ಚಿ ಹಿಂಗೆ ಚಪಾತಿ ಟೈಪ್ ರೇ ಮಾಡ್ಕೋಬೋದ್ರಿ. ಇಲ್ಲಾಂದ್ರೆ ಇದಕ್ಕೆ ನೀವು ಗ್ಯಾಸ್ ಮ್ಯಾಗ ಹಂಚ ಮ್ಯಾಗ ಗರ್ ಮಾಡ್ಕೋಬೋದ್ರಿ, ಫುಲ್ಕೆ ಟೈಪ್ ರೀ. ಆಲೂ ಪರೋಟ ರೆಡಿ ಆಗ್ಯಾವ್ರಿ. ಮತ್ತು ಉಳ್ಳಾಗಡ್ಡಿ ಇಟ್ಕೊಂಡಿನಿ, ಅದ್ರ ಜೊತೆ ಉಪ್ಪಿನಕಾಯಿ ರೀ, ಮತ್ತು ರೈಸ ಮತ್ತು ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿನಿ ನೋಡ್ರಿ. ಇದು ಇವತ್ತಿನ ನಮ್ಮದು ಊಟ ಅದ ರೀ. ನಾವೆಲ್ಲರೂ ಊಟ ಕೂತೀವಿ ನೋಡಿ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಮ್. ಈಗ ನಮ್ಮ ಅಣ್ಣದವ್ರು ಇಬ್ಬರು ಊಟ ಮಾಡತ್ತಾರ, ನಾವು ಭೀ ಊಟ ಮಾಡಕತ್ತೀವಿ. ಹೆಂಗಾಗ್ಯದ ಅಣ್ಣ?
ಹ್ಮ್, ಚಂದದ.
ಹ್ಮ್ ಅಂದ್ರೆ.
ಹ್ಞೂ, ಸೂಪರ.
ಹ್ಮ್.
ಇಷ್ಟ ಆಯಿತು.
ಹ್ಮ್.
ಎಲ್ಲರಿಗೆ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ವಿಡಿಯೋ ಇಷ್ಟ ಆದ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಯಾರು ಹೊಸದ ಚಾನಲ್ ಬಂದರ, ಚಾನಲ್ದಾಗ ಬಂದರ ಅವ್ರು ಬೆಲ್ ಐಕನ್ ಬಿ ಒತ್ತಿರಿ.
ಹ್ಞೂ.
ಯಾಕಂದ್ರೆ ಹ್ಮ್
ಯಾಕಂದ್ರೆ ನಿಮ್ಮಲ್ಲಿ ಪೆಲೆ ಪೆಲೆ ನೋಟಿಫಿಕೇಶನ್ ಬರ್ತದೆ ನಮ್ಮ ವಿಡಿಯೋದು, ನೀವು ನೋಡಿ ಸಿಗ್ತೀವಿ.
ಹ್ಞೂ, ಸರಿ ಸರಿ, ಊಟ ಮಾಡಿರಿ, ಊಟ ಮಾಡಿರಿ.
ಎಲ್ಲರಿಗೂ ಬಾಯ್ ಬಾಯ್, ಟಾಟಾ, ಶುಭರಾತ್ರಿ.
ಬಾಯ್. ನಾವು ನಿಮಗೆ ನಾಳೆ ಸಿಗ್ತೀವಿ. ನಾಳೆ ಬ್ಲಾಗ್ನಾಗ. ನಾಳೆ ಬ್ಲಾಗ್ ಹೆಂಗತ್ತೆ ನಮಗೆ ಗೊತ್ತಿಲ್ಲ. ಸಿಂಪಲ್.
ಓಕೆ, ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್. ಎಲ್ಲರಿಗೂ ಶುಭರಾತ್ರಿ. ಎಲ್ಲರೂ ಆರಾಮ್ಸೆ ಊಟದು ಮಾಡಿ, ನಾವು ಭೀ ಊಟ ಮಾಡ್ಲಕತ್ತೀವಿ. ಎಲ್ಲರಿಗೂ ಒನ್ಸ್ ಅಗೇನ್ ಬಾಯ್, ಎಲ್ಲರಿಗೂ good night.
Bye, good night.
Good night.